ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಕಾಗುಣಿತ ಸ್ವರ ಚಿಹ್ನೆಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿಯಾಗಿ ವ್ಯಂಜನಗಳಿಗೆ ಸ್ವರಗಳು ಸೇರಿ ಕಾಗುಣಿತ ಆಗುತ್ತೆ, ಯಾವ ರೀತಿಯಾಗಿ ಆ ಕಾಗುಣಿತ ಪದಗಳು ನಾವು ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳ್ಕೊಬಹುದು. ನೋಡಿ, ಮೊದಲಿಗೆ ಸ್ವರಗಳು ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ ಇವುಗಳನ್ನು ಸ್ವರಗಳು ಅಂತ ಹೇಳ್ತೀವಿ. ಈ ಸ್ವರಗಳಿಗೆ ಚಿಹ್ನೆಗಳು ನೋಡಿ, ತಲೆಕಟ್ಟು, ಅ ಸ್ವರ ಚಿಹ್ನೆ ತಲೆಕಟ್ಟು, ಆ ತಲೆಕಟ್ಟಿನ ಇಲಿ, ಇ ಗುಡಿಸು, ಈ ಗುಡಿಸಿನ ದೀರ್ಘ, ಉ ಕೊಂಬು, ಊ ಕೊಂಬಿನಿಲಿ, ರು ವಟ್ರಸುಳಿ, ಎ ಏತ್ವ, ಏ ಏತ್ವನ್ ದೀರ್ಘ, I ಐತ್ವ, ಓ ಓತ್ವ, ಓ ಓತ್ವನ್ ದೀರ್ಘ, ಔ ಔತ್ವ, ಅಂ ಅನುಸ್ವಾರ, ಅಹ ವಿಸರ್ಗ. ಇವು ಚಿಹ್ನೆಗಳು, ಸ್ವರ ಚಿಹ್ನೆಗಳು. ಈ ಸ್ವರ ಚಿಹ್ನೆಗಳು ವ್ಯಂಜನಾಕ್ಷರಗಳಿಗೆ ಸ್ವರಗಳು ಸೇರಿ ಯಾವ ರೀತಿಯಾಗಿ ಕಾಗುಣಿತ ಆಗುತ್ತೆ ಅಂತ ನೋಡೋಣ. ನೋಡಿ, ಆ ಸ್ವರ ಚಿಹ್ನೆ ಕ ವ್ಯಂಜನಾಕ್ಷರಕ್ಕೆ ಸೇರಿದಾಗ ಕ ತಲೆಕಟ್ಟು ಕ ಗುಣಿತಾಕ್ಷರ ಆಗುತ್ತೆ. ಹಾಗೆಯೇ ಕ ವ್ಯಂಜನಾಕ್ಷರಕ್ಕೆ ಆ ಸ್ವರಾಕ್ಷರ ಸೇರಿದ್ರೆ, ಆ ಸ್ವರ ಚಿಹ್ನೆ ಸೇರಿದ್ರೆ ಆ ತಲೆಕಟ್ಟಿನ ಇಲಿ ಗುಣಿತಾಕ್ಷರ ಆಗುತ್ತೆ. ಇದನ್ನು ಕ ಗೆ ತಲೆಕಟ್ಟಿನ ಇಲಿ ಅಂತ ಹೇಳ್ತಾರೆ. ನೆಕ್ಸ್ಟು ಕಗೆ ಈ ಒಂದು ಸ್ವರ ಚಿಹ್ನೆ ಸೇರಿದಾಗ ಕ ಗುಡಿಸು ಕಿ, ಕ ಗುಡಿಸು ಕಿ ಅಂತ ಹೇಳ್ತಾರೆ. ನೆಕ್ಸ್ಟು ಕಗೆ ಈ ಸ್ವರ ಚಿಹ್ನೆ ಸೇರಿದಾಗ ಕ ಗುಡಿಸಿನ ದೀರ್ಘ ಕೀ ಅಂತಾರೆ. ಕ ಗುಡಿಸಿನ ದೀರ್ಘ ಕೀ. ನೆಕ್ಸ್ಟು ಉ, ಕಗೆ ಕೊಂಬು, ಕಾಗೆ ಕಾನ ಸ್ವರ ಚಿಹ್ನೆ ಉ, ಈ ಕಾಗೆ ಕೊಂಬು ಸೇರಿದ್ರೆ ಕ ಕೊಂಬು ಕು. ನೆಕ್ಸ್ಟು ಕಾಗೆ ಸ್ವರ ಚಿಹ್ನೆ ಊ ಸೇರಿದಾಗ ಕ ಕೊಂಬಿನ ಇಲಿ, ಕೊಂಬಿನ ಇಲಿ ಕೂ, ಕ ಕೊಂಬಿನ ಇಲಿ ಕೂ ಗುಣಿತಾಕ್ಷರ ಆಗುತ್ತೆ. ನೆಕ್ಸ್ಟು ಕಾಗೆ ರು ಸ್ವರ ಚಿಹ್ನೆ ಸೇರಿದ್ರೆ ಕ್ರು ಗುಣಿತಾಕ್ಷರ ಆಗುತ್ತೆ. ನೆಕ್ಸ್ಟು ಕಾಗೆ ಎ ಸ್ವರ ಚಿಹ್ನೆ ಸೇರಿದ್ರೆ ಕೆ, ಕ ಏತ್ವ ಖೆ, ಕಾಗೆ ಎ ಸ್ವರ ಚಿಹ್ನೆ ಸೇರಿದರೆ ಕ ಏತ್ವ ದೀರ್ಘ ಖೇ ಗುಣಿತಾಕ್ಷರ ಆಗುತ್ತೆ. ಕಗೆ I ಸ್ವರ ಚಿಹ್ನೆ ಸೇರಿದ್ರೆ ಕ ಐತ್ವ ಕೈ. ನೋಡಿ, ಕಾಗೆ I ಸ್ವರ ಚಿಹ್ನೆ ಸೇರಿದ್ರೆ ಗುಣಿತಾಕ್ಷರ ಕ ಐತ್ವ ಕೈ ಆಗುತ್ತೆ. ನೆಕ್ಸ್ಟು ಕಾಗೆ ಓ ಸ್ವರ ಚಿಹ್ನೆ ಸೇರಿದ್ರೆ ಕೋ. ಕಗೆ ಓ ಸ್ವರ ಚಿಹ್ನೆ ಸೇರಿದ್ರೆ ಕೋ ಗುಣಿತಾಕ್ಷರ ಆಗುತ್ತೆ. ನೆಕ್ಸ್ಟು ಕಾಗೆ ಓ ಸ್ವರ ಚಿಹ್ನೆ ಸೇರಿದ್ರೆ ಕ ಓತ್ವಂದೀರ್ಘ ಕೋ ಗುಣಿತಾಕ್ಷರ ಆಗುತ್ತೆ. ಕಾಗೆ ಔ ಸ್ವರ ಚಿಹ್ನೆ ಸೇರಿದ್ರೆ ಕ ಔತ್ವ ಕೌ ಗುಣಿತಾಕ್ಷರ. ಕಾಗೆ ಅಂ ಸ್ವರ ಚಿಹ್ನೆ ಸೇರಿದ್ರೆ ಕಂ ಗುಣಿತಾಕ್ಷರ ಆಗುತ್ತೆ. ಕಾಗೆ ವಿಸರ್ಗ ಸ್ವರ ಚಿಹ್ನೆ ಸೇರಿದ್ರೆ ಕ ಎರಡು ಸೊನ್ನೆ ಕಹ ಗುಣಿತಾಕ್ಷರ ಆಗುತ್ತೆ. ನೋಡಿ, ಈಗ ಕಾಗುಣಿತ ಸ್ವರ ಚಿಹ್ನೆಗಳನ್ನು ಸೇರಿಸಿ ಕಾಗುಣಿತ ಆಗಿದೆ. ಒಮ್ಮೆ ಓದ್ಕೊಂಡು ಬರೋಣ. ಕ ತಲೆಕಟ್ಟು ಕ, ಕ ತಲೆಕಟ್ಟಿನ ಇಲಿ ಕ, ಕ ಗುಡಿಸು ಖಿ ಖಿ, ಕ ಗುಡಿಸಿನ ದೀರ್ಘ ಕೀ, ಕ ಕೊಂಬು ಕು, ಕ ಕೊಂಬಿನ ಇಲಿ ಕೂ, ಕ ರು ಕೃ, ಕ ಎ ಖೆ, ಕ ಎ ಕೆ, ಕ I ಕೈ, ಕ ಓ ಕೋ, ಕ ಓ ಕೋ, ಕ ಔ ಕೌ, ಕ ಅಂ ಕಂ, ಕ ಅಹ ಕಹ. ಇಷ್ಟೇ ಗುಣಿತಾಕ್ಷರ ಸ್ವರ ಚಿಹ್ನೆಗಳು ಸೇರಿದಾಗ ಆಗುವಂತಹದ್ದು. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ಒಂದು ಲೈಕನ್ನು ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.